ನಮಸ್ಕಾರ, ಕನ್ನಡ ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ಯಾವಾಗಲೂ ನಾವು boiled egg, omelette, plain rice, pulao, bath ಅಂತ ನಾವು ಮಾಡ್ಕೊಂಡು ತಿಂತಾ ಇರ್ತೀವಿ. ಇಂದಿನ ಸ್ಪೈಸ್ ಬಾಕ್ಸಿನಲ್ಲಿ ನಾನು ಎಗ್ ಬಿರಿಯಾನಿ ಮಾಡುವ ವಿಧಾನವನ್ನು ತೋರಿಸ್ತೀನಿ. ಎಗ್ ಬಿರಿಯಾನಿಗೆ ಬೇಕಾಗಿರುವ ಪದಾರ್ಥಗಳು: ಬಾಸ್ಮತಿ ರೈಸ್, ಎಗ್, ಈರುಳ್ಳಿ, ಟೊಮೆಟೊ, ಅಚ್ಕಾರ ಪುಡಿ, ಅರಿಶಿನ, ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬಿರಿಯಾನಿ ಮಸಾಲ, ಲವಂಗ, ಒಂದು ಸ್ಟಾರ್ ಅನೀಸ್, ಚಕ್ಕೆ, ಯಾಲಕ್ಕಿ, ಜಾಪತ್ರೆ ಮತ್ತು ಬೇ ಲೀವ್ಸ್, ಮೊಸರು, ಕೊತ್ತಂಬರಿ ಮತ್ತು ಪುದೀನ. ಅಕ್ಕಿನ ನಾನು ಈಗಾಗಲೇ 20 ನಿಮಿಷ ನೆನೆಸಿಟ್ಟಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಲವಂಗ, ಒಂದು ಸ್ಟಾರ್ ಅನೀಸ್ ಹಾಕ್ತಾಯಿದ್ದೀನಿ, ಯಾಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ, ಚಕ್ಕೆ, ಬೇ ಲೀವ್ಸ್ ಮತ್ತು ಜಾಪತ್ರೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಎಣ್ಣೆಲಿ ಹುರ್ಕೊಳ್ತಾ ಇದ್ದೀನಿ. ಘಮ್ ಅಂತ ಮಸಾಲ ವಾಸನೆ ಬರ್ತಾ ಇದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕೋತಾ ಇದ್ದೀನಿ. ಟೊಮೆಟೊ, ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅಚ್ಚ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು. ಈಗ ಮೊಸರು ಹಾಕ್ಕೋಬೇಕು. ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬೇಯಿಸಿ ಸಿಪ್ಪೆ ಬಿಡಿಸಿರೋ ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಬಿರಿಯಾನಿ ಮಸಾಲ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ವಲ್ಪ.
ಈಗ ತೊಳೆದಿರೋ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಅಕ್ಕಿ ನೆನೆಸಿರೋದ್ರಿಂದ ಬೇಗನೆ ಬೇಯತ್ತೆ. 1 ಕಪ್ ರೈಸ್ ಹಾಕ್ಕೊಂಡಿದ್ದೀನಿ ನಾನು. ನೀವು 2 ಕಪ್ ನೀರು ಹಾಕೋಬೋದು. ಬೇಕಾದ್ರೆ ನೀವು ಕುಕ್ಕರಲ್ಲಿ ವಿಷಲ್ ಹಾಕಿ ಬೇಯಿಸ್ಕೋಬೋದು, ಇಲ್ಲರೆ ನೀವು ಹಾಗೇನೆ ಬೇಯಿಸ್ಕೋಬೋದು. ಯಾವಾಗಲೂ ಬಿರಿಯಾನಿ ಅಂದರೆ ಉದುದ್ರಾಗೆ ಇರಬೇಕು. ಸ್ವಲ್ಪ ಸ್ವಲ್ಪ ನೀರು ಕಮ್ಮಿ ಹಾಕಿದ್ರೂ ರುಚಿಯಾಗಿ ಚೆನ್ನಾಗಿರುತ್ತೆ, ಉದುದ್ರಾಗಿರುತ್ತೆ. ಬಿಸಿ ಬಿಸಿಯಾದ ಎಗ್ ಬಿರಿಯಾನಿ ತಯಾರಾಗಿದೆ. ಇದನ್ನು ನೀವು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸೇವಿಸ್ಬೋದು. ಎಗ್ ಬಿರಿಯಾನಿ ಜೊತೆ ನೀವು ಆನಿಯನ್ ರೈತ ಹಾಕ್ಕೊಂಡು ಕೂಡ ಸೇವಿಸ್ಬೋದು, ಮತ್ತಷ್ಟು ರುಚಿಯಾಗಿ ಇರುತ್ತೆ. ಮತ್ತೇಕೆ ಈ ಸಂಡೇ ನೀವು ಸ್ಪೆಷಲ್ಲಾಗಿ ಎಗ್ ಬಿರಿಯಾನಿ ಮಾಡಿ ಎಲ್ಲರನ್ನೂ ಸಂತೋಷಪಡಿಸಿ.